ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ ಇವತ್ತು ಕೊಬ್ಬರಿ ಕಡುಬನ್ನ ಮಾಡೋಣ. ಯಾವ ಥರ ಮಾಡೋದು ಅಂತ ನೋಡೋಣ. ತುಂಬ ಸುಲಭವಾಗಿ ಇವತ್ತು ಒಂದು ಟೇಸ್ಟಿಯಾದ ರೆಸಿಪಿ ಇದು. ತುಂಬ ಚೆನ್ನಾಗಿರುತ್ತೆ, ತಿನ್ನೋಕೆ ಕೂಡ ಟೇಸ್ಟಾಗಿರುತ್ತೆ, ಮಕ್ಕಳಿಗೆ ಕೂಡ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಇವತ್ತು ನಾನು ಗೋಧಿ ಹಿಟ್ಟಲ್ಲಿ ಕೊಬ್ಬರಿ ಕಡುಬನ್ನ ಮಾಡ್ತಾಯಿದ್ದೀನಿ. ಬನ್ನಿ ಯಾವ ಥರ ಮಾಡೋದು ಅಂತ ನೋಡೋಣ. ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಬೆಲ್ ಐಕನ್ ಒತ್ತಿ ಒಂದು ಲೈಕ್ ಮಾಡಿ. ಬನ್ನಿ ಇವಾಗ ಇದು ಕಡುಬನ್ನ ಯಾವ ಥರ ಮಾಡೋದು ಅಂತ ನೋಡೋಣ. ನೋಡಿ, ನಾನಿಲ್ಲೊಂದು ಕಪ್ಪು ಕೊಬ್ಬರಿ ತುರಿನ ತೊಗೊಂಡಿದ್ದೀನಿ. ಅಂದರೆ ತುರಿದಿರೋ ಥರನೇ ನಾನು ಮಿಕ್ಸಿ ಮಾಡ್ಕೊಂಡಿದ್ದೀನಿ ಇದನ್ನು. ಹಾಗೆ ನಾನಿಲ್ಲಿ ಐದು ಏಲಕ್ಕಿನ ತೊಗೊಂಡಿದ್ದೀನಿ. ನೋಡಿ, ಒಂದು ಕಪ್ಪು ಬೆಲ್ಲನ ತೊಗೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಹಿಟ್ಟು ಗೋಧಿ ಹಿಟ್ಟನ್ನ ಈ ಥರ ಕಲಸಿ ಇಟ್ಟಿದ್ದೀನಿ. ಚಪಾತಿ ಹೆಂಗೆ ಕಲಿಸ್ತೀರೋ ಅದಕ್ಕಿಂತ ಸ್ವಲ್ಪ ಗಟ್ಟಿನ ಕಲಸಿ ಇಟ್ಕೊಳ್ಳಿ. ನಾನು ಇಷ್ಟು ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಇದನ್ನು ಬೆಲ್ಲನೂ ಮತ್ತೆ ಇವಾಗ ಕೊಬ್ಬರಿನೂ ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲಿ ಒಂದು ಪಾತ್ರೆನ ತೊಗೊಂಡಿದ್ದೀನಿ. ಇದು ಗೋಧಿ ಹಿಟ್ಟು ನಾನು ಇದರಲ್ಲಿ ಕಲಸ್ಕೊಂಡಿರೋ ಪಾತ್ರೆಯಲ್ಲೇ ನಾನು ಇವಾಗ ಕೊಬ್ಬರಿನ ಹಾಕ್ತಾಯಿದ್ದೀನಿ. ಹಾಗೆ ನಾನಿಲ್ಲಿ ಬೆಲ್ಲ ಕೂಡ ಹಾಕ್ತಾಯಿದ್ದೀನಿ. ನೋಡಿ, ಬೆಲ್ಲನ ಈ ಥರ ಮೆತ್ತಗೆ ನೀವು ಜಜ್ಕೊಂಡು ಇಟ್ಕೋಬೇಕು. ಈ ಥರ ಮೆತ್ತಗಾಗಿ ಇರಬೇಕು ಬೆಲ್ಲನ. ನಾನು ತೊಗೊಂಡಿರೋಂಥ ಬೆಲ್ಲನ ಹಾಕ್ತಾಯಿದ್ದೀನಿ ಇವಾಗ. ನೋಡಿ, ಬೆಲ್ಲನ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಹಾಗೆ ನಾನಿಲ್ಲಿ ಜ ಏಲಕ್ಕಿ ಪುಡಿನ ಜಜ್ಜಿ ಇಟ್ಕೊಂಡಿದ್ದೆ, ಅದು ಕೂಡ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಸಾಕು, ಇದು ಮೂರು ಐಟಮ್ಸ್ ಇದ್ದರೆ ಸಾಕು ನಮಗೆ ಚೆನ್ನಾಗಿರೋ ಸ್ವೀಟ್ನ ರೆಡಿ ಆಗುತ್ತೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಹೇಗಂದರೆ ನಾನು ತೊಗೊಂಡಿರೋದು ಹಸಿ ಕೊಬ್ಬರಿಯಿಂದ. ಒಣ ಕೊಬ್ಬರಿಯಲ್ಲೂ ಮಾಡ್ಕೋಬೋದು, ಹಸಿ ಕೊಬ್ಬರಿಯಲ್ಲೂ ಮಾಡ್ಕೋಬೋದು. ಇದು ಹಸಿ ಕೊಬ್ಬರಿಯಲ್ಲಿ ಅಂದರೆ ನಮ್ಮ ಅಮಾವಾಸ್ಯೆಗೆ ಹಬ್ಬಕ್ಕೆಲ್ಲ ಒಡೆದಿರ್ತೀವಲ್ವ, ಆವಾಗ ಕಾಯಿ ವೇಸ್ಟ್ ಆಗುತ್ತೆ, ಒಣಗುತ್ತೆ. ಒಂದೊಂದು ಟೈಮ್ ಮಳೆ ಬಂದರೆ ಒಣಗಲ್ಲ. ಆ ಟೈಮಲ್ಲಿ ನೀವು ಈ ಥರ ಸ್ವೀಟ್ನ ಮಕ್ಕಳಿಗೆ ಮಾಡಿ ಕೊಡ್ಬೋದು, ದೊಡ್ಡವ್ರಿಗೆ ಕೂಡ ಊಟಕ್ಕಾಗುತ್ತೆ. ತುಂಬ ಚೆನ್ನಾಗಿರುತ್ತೆ ಈ ಥರ ಸ್ವೀಟು. ನೋಡಿ, ಬೆಲ್ಲನೂ ಕೊಬ್ಬರಿ ಚೆನ್ನಾಗಿ ಮಿಕ್ಸ್ ಆಗೋ ಥರ ನಾವು ಇದನ್ನು ಕಲಿಸ್ಕೊತ ಇರಬೇಕು. ಕೊಬ್ಬರಿ ವೇಸ್ಟ್ ಮಾಡೋದು ಬೇಡ. ಈ ಥರ ನೀವು ಸ್ವೀಟ್ನ ಕಡುಬು ಮಾಡಿ ಇಟ್ಕೊಂಡ್ರೆ, ಕೊಬ್ಬರಿ ಕಡುಬು ಮಾಡಿ ಇಟ್ಕೊಂಡ್ರೆ ಸೂಪರಾಗಿರುತ್ತೆ ತಿನ್ನೋಕ್ಕೆ, ರಸ ರಸಾಗಿ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಕೂಡ ತುಂಬ ಖುಷಿಯಿಂದ ತಿಂತಾರೆ. ನೋಡಿ, ಇದು ಕಲಸಿದ ತಕ್ಷಣ ನಾವು ಮಾಡ್ಕೋಬೇಕು, ಇಲ್ಲಾಂದರೆ ನೀರು ಬಿಡೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಮಿಕ್ಸ್ ಮಾಡ್ಕೊಂಡ ತಕ್ಷಣ ನಾವು ಕಡುಬನ್ನ ರೆಡಿ ಮಾಡ್ಕೊಂಡ್ಬಿಡಬೇಕು. ನೋಡಿ, ಚಪಾತಿ ಹಿಟ್ಟನ್ನ ಈ ಥರ ಇನ್ನೊಂದು ಸತಿ ಬಿದ್ಕೊಳ್ಳೋಣ ನಾವು. ನೋಡಿ, ಕೈಗೆ ಸ್ವಲ್ಪ ಎಣ್ಣೆನ ಒರೆಸ್ಕೊಂಡು ಸ್ವಲ್ಪ ಸ್ವಲ್ಪವಾಗಿ ನೀವು ಪೂರಿ ಮಾಡೋಕ್ಕೆ ತಗೋತೀರಲ್ಲ, ಆ ಥರ ಉಂಡೆನ ಮಾಡ್ಕೋಬೇಕು. ನೋಡಿ, ಈ ಸೈಜಲ್ಲಿ ಉಂಡೆ ಮಾಡ್ಕೋಬೇಕು. ನೋಡಿ, ಈ ಥರ ಉಂಡೆನ ನಾನು ಇವಾಗ ಮಾಡಿ ಇಟ್ಕೊತಾ ಇದ್ದೀನಿ. ನೋಡಿ, ಈ ಥರ ಸ್ವಲ್ಪ ಎಣ್ಣೆನ ಹಚ್ಕೋಬೇಕು. ಮೇಲೆ ಎಣ್ಣೆ ಹಚ್ಕೊಂಡು ಇದನ್ನು ಲಟ್ಟಿಸ್ಕೋಬೇಕು.
ನೋಡಿ, ಈ ಥರನ ಲಟ್ಟಿಸ್ಕೋಬೇಕು. ಈ ಥರ ಲಟ್ಟಿಸ್ಕೊಂಡು ಇದನ್ನು ಕೈಯಲ್ಲಿ ಇಟ್ಕೋಬೇಕು. ಕೈಯಲ್ಲಿ ಇಟ್ಕೊಂಡು ನೋಡಿ ಈ ಥರ ಮಾಡ್ಕೋಬೇಕು. ಇದನ್ನು ಈ ಥರ ತುಂಬ್ಕೋಬೇಕು. ನೋಡಿ, ಈ ಥರ ತುಂಬಬೇಕು. ಈ ಥರ ಒತ್ತಿ ಒತ್ತಿ ನಾವು ಇದನ್ನು ಈ ಥರ ನೋಡಿ ಕೂಡಿಸ್ಕೋಬೇಕು. ಈ ಥರ ಕೂಡಿಸ್ಕೊಂಡ್ಮೇಲೆ ನಾವು ಇದನ್ನು ನೋಡಿ ಈ ಥರ ಮಾಡ್ಕೋಬೇಕು. ನೋಡಿ, ನಾನು ಇನ್ನೊಂದು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ನೀವು ಕರ್ಚಿಕಾಯಿ ಎಲ್ಲ ಮಾಡ್ತೀರಲ್ಲ, ಆ ಥರನೇ ಈ ಥರ ಎಲೆನ ಲಟ್ಟಿಸ್ಕೋಬೇಕು. ನೋಡಿ, ಈ ಥರ ಎಲೆನ ಲಟ್ಟಿಸ್ಕೊಂಡು ಈ ಥರ ಕೈಗೆ ಹಾಕ್ಕೊಂಡು ನಾವು ತೊಗೊಂಡಿರುವಂಥ ಈ ಕೊಬ್ಬರಿ ಪುಡಿನ ನೋಡಿ ಈ ಥರ ಹಾಕ್ಕೋಬೇಕು. ನೋಡಿ, ಈ ಥರ ಹಾಕ್ಕೊಂಡು ಈ ಬೆರಳು ಹಿಂಗೆ ಮಾಡ್ಕೊಂಬಿಟ್ರೆ ನೀವು ಇದನ್ನು ಚೆನ್ನಾಗಿ ಇದನ್ನು ಒಂದೇ ಸತಿ ಕೂಡ್ಕೊಳ್ಳುತ್ತೆ. ನೋಡಿ, ಈ ಥರ ಬೇಗ ನಾವು ಬೇಗ ಬೇಗ ಮಾಡ್ಕೋಬೋದು. ಆಮೇಲೆ ಇದನ್ನು ಈ ಥರ ಮಾಡ್ಕೊಂಡು ಮಾಡ್ಕೊಂಡು ಬರಬೇಕು. ಆವಾಗ ಬಾಯಿ ಬಿಡಲ್ಲ, ಡಿಸೈನ್ ಆಗಿ ಇರುತ್ತೆ, ಹಾಗೆ ಬಾಯಿ ಕೂಡ ಬಿಡೋಂಗಿಲ್ಲ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ಥರ ಮಾಡಿಕೊಂಡ್ರೆ ನಮಗೆ ಓಪನ್ ಆಗಲ್ಲ. ನೋಡಿದ್ರಲ್ವಾ? ನೋಡಿ, ಇಲ್ಲಿ ನಾನೆಲ್ಲನೂ ಈ ಥರ ಎಲ್ಲನೂ ಮಾಡ್ಕೊಂಡಿಲ್ಲ, ಈ ಥರ ನಾನು ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೂ ಮಾಡೋಕ್ಕೆ ನನಗೆ ಇಷ್ಟು ಬಾಕಿ ಇದೆ. ಇದನ್ನು ಇದಿಷ್ಟೆಲ್ಲ ಮಾಡಿ ನಾನು ನಾನು ಈ ಥರ ತೂತಿರೋ ಚಾಣಿಯಲ್ಲಿ ನಾನು ಇಟ್ಕೊತಾ ಇದ್ದೀನಿ. ನೋಡಿ, ಇವಾಗ ಇಲ್ಲಿ ನಾನು ಇಡ್ಲಿ ಪಾತ್ರೆಯಲ್ಲಿ ನೀರನ್ನ ಕಾಯಕ್ಕಿಟ್ಟಿದ್ದೆ, ನೀರು ಕಾದಿದೆ. ಇದ್ರ ಮೇಲೆ ನಾನು ಇವಾಗ ಈ ಥರ ಇಡ್ತಾಯಿದ್ದೀನಿ. ಅದ್ರ ಹವೆ ತಾಗಿದ್ರೆ ಸಾಕು. ಉರಿನ ಫಾಸ್ಟಾಗಿ ಇಟ್ಟು ಈ ಥರ ನಾವು ಇಟ್ಬಿಟ್ಟು ನೋಡಿ ಇದನ್ನು ಮೇಲೆ ಈ ಥರ ಮುಚ್ಚಿಬಿಡೋದು. ಒಂದು ಐದು ನಿಮಿಷ ಇದನ್ನು ಕುದಿಸ್ಕೋಬೇಕು. ನೋಡಿ, ಇದು ಇವಾಗ ರೆಡಿ ಆಗಿದೆ. ಕುದೀತ ಕುದ್ದಿದೆ ಇವಾಗ. ನೋಡಿ, ಚೆನ್ನಾಗಿ ಕುದಿ ಬಂದಿದೆ. ಈಗ ಶೈನಿಂಗ್ ಹೊಡಿತಾ ಇದೆ ಅಲ್ವಾ, ಹಾಗಾದರೆ ಕುದ್ದಿದೆ ಅಂತ ಅರ್ಥ. ನೋಡಿ, ಕಡುಬು ರೆಡಿ, ಕೊಬ್ಬರಿ ಕಡುಬು ರೆಡಿ. ತುಂಬ ಸುಲಭವಾಗಿ ಬೇಗ ನೀವು ಸ್ವೀಟ್ನ ಹಬ್ಬಕ್ಕೆ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ತಿನ್ನೋಕ್ಕೆ ಕೂಡ ಸೂಪರಾಗಿರುತ್ತೆ. ಎಲ್ಲರಿಗೂ ಇಷ್ಟ ಆಯ್ತು ಅನ್ಕೊತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಹಾಗೆ ಲೈಕ್ ಮಾಡಿ. ಹಾಗೆ ಇದೇ ಥರ ಈಜಿ ರೆಸಿಪಿಗಾಗಿ ತುಳಜಾ ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನು ಒತ್ತಿ. Thank you ಎಲ್ಲರಿಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ, ಇದೇ ಥರ ಸಪೋರ್ಟ್ ನೀನು ನಿಮ್ಮದು ನಮಗೆ ಬೇಕು ಅಂತ ಕೇಳ್ಕೊತ thank you ಎಲ್ಲರಿಗೂ.